Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸೊ ಇವತ್ತು ಇಡೀ ನಾವೇನು ನೋಡ್ತಾ ಇದ್ದೀವಿ, ಇಡೀ ಒಂದು ಆಡಳಿತ ಸಂಪೂರ್ಣವಾಗಿ ಇವತ್ತು ಜನವಿರೋಧಿ ಆಗ್ಬಿಟ್ಟಿದೆ. ಈ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕನ್ನುವಂಥ ಯಾವುದೇ ಕನಿಷ್ಠ ಕಾಳಜಿ ಕೂಡ ಇಲ್ಲ. ಸೊ ಎಷ್ಟೋ ಬಾರಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಪ್ರತಿಭಟನೆ ಮಾಡಿದ್ದೀವಿ, ಅದಕ್ಕೆ ಯಾವುದೇ ರೀತಿಯ ಇವತ್ತು ಸ್ಪಂದನೆ ಮಾಡಬೇಕನ್ನುವಂಥದ್ದು ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ಈ ಸಂಸ್ಥೆಗಳು ಸಂಪೂರ್ಣವಾಗಿ ಇವತ್ತು ಜನರ ಹಿತಾಸಕ್ತಿಗೆ ವಿರುದ್ಧವಾಗಿ ಇವತ್ತು ಕೆಲಸ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ballari ನಾಗರಿಕ ಹೋರಾಟ ಸಮಿತಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ ಜನವರಿ ಇದೇ ಮೇ 26ನೇ ತಾರೀಕು. ಜೊತೆಗೆ ಮುಂದಿನ ಹಂತದಲ್ಲಿ ಬೇರೆ ಬೇರೆ ಹೋರಾಟಗಳನ್ನು ರೂಪಿಸೋದಕ್ಕೆ ಒಂದು ಕಾರ್ಯಕ್ರಮ ಕೂಡ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ballariಯ ಜನತೆ ಸ್ಪಂದಿಸಬೇಕು, ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಹೇಳೋಣ.
ಹೇಳಿ ಸರ್.
ಸೊ ಇವತ್ತು ballari ನಾಗರಿಕ ಹೋರಾಟ ಸಮಿತಿಯಿಂದ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಸೋಮಶೇಖರ್ ಗೌಡ ಅಂತೇಳಿ, ನಾಗರಿಕ ಹೋರಾಟ ಸಮಿತಿ ಕನ್ವೀನರ್ ನಾನು. ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥಲ್ಲ ನಮ್ಮ ನಾಗರಿಕ ಹೋರಾಟ ಸಮಿತಿ ಸಲಹೆಗಾರರು ಇದ್ದಾರೆ, ಕಾರ್ಯಕಾರಿ ಸಮಿತಿ ಮೆಂಬರ್ಸ್ ಇದ್ದಾರೆ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಇತ್ತೀಚಿನ ವರ್ಷಗಳಲ್ಲಿ ballari ಕಾರ್ಪೊರೇಷನ್ ಅನ್ನೋದು ಇದೆಯಾ ಇಲ್ಲ ಅಂತ ಜನಗಳು ಪ್ರಶ್ನೆ ಬರ್ತಾ ಇದೆ. ಯಾಕಂತಂದರೆ ballariಯಲ್ಲಿ ನಾಗರಿಕ ಸೌಲಭ್ಯಗಳಂತ ಏನಿದಾವೋ ಅದರ ನಿರ್ವಹಣೆ ಇಲ್ಲ, ಆದ್ಯತೆ ಮೇರೆಗೆ ಕೆಲಸಗಳು ಆಗ್ತಾ ಇಲ್ಲ. ಎಷ್ಟೋ ಕಡೆ ಕುಡಿಯೋ ನೀರಿನ ಜೊತೆಗೆ ಇವತ್ತು ಡ್ರೈನೇಜ್ ವಾಟರ್ ಮಿಕ್ಸ್ ಆಗಿ ಬರ್ತಾ ಇದೆ, ರಸ್ತೆಗಳಲ್ಲಿ ಕುಣಿಗಳು, ಇಂಥ ಏನು ಅರ್ಜೆಂಟ್ ಮಾಡಬೇಕಾಗಿದ್ದಂಥ ಕೆಲಸಗಳು ಒಂದೂ ಆಗ್ತಾ ಇಲ್ಲ. ಇವನ್ ಬೀದಿ ನಾಯಿ ಆಗಿರ್ಬೋದು, ಅದೇ ರೀತಿ ಬಿಡಾಡಿ ದನ ಆಗಿರ್ಬೋದು, ಇಂಥವು ಅನೇಕ ಸಮಸ್ಯೆಗಳು. ಎಷ್ಟೋ ಜನ ಇವತ್ತು ಈ ಬೀದಿ ನಾಯಿಗಳಿಂದ ಇವತ್ತು ಅಪಘಾತಕ್ಕೀಡಾಗ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ballari ಜನಸಂಖ್ಯೆ ಜಾಸ್ತಿ ಆಗಿದೆ, ವೆಹಿಕಲ್ಸು ಸಾಕಷ್ಟು ಹೆಚ್ಚಾಗಿದ್ದಾವೆ. ಎಷ್ಟೋ ಹೆವಿ ವೆಹಿಕಲ್ಸ್ ಇವತ್ತು ಸಿಟಿ ಮಧ್ಯೆ ಓಡಾಡ್ತಾ ಇದ್ದಾವೆ. ಸುತ್ತಮುತ್ತ ಇಂಡಸ್ಟ್ರಿಗಳಾಗಿದೆ ದೊಡ್ಡ ದೊಡ್ಡವು. ಸೊ ಅದಕ್ಕೆ ತಕ್ಕಂತೆ ಏನು ಬೆಳವಣಿಗೆ ಆಗಬೇಕಾಗಿತ್ತು ballariನಲ್ಲಿ, ರಿಂಗ್ ರೋಡ್ ಆಗಬೇಕಾಗಿತ್ತು ಅರ್ಜೆಂಟಾಗಿ. ಅದೇ ರೀತಿ ಕೆಲವು ಬ್ರಿಡ್ಜ್ಗಳು ಅಗಲ ಆಗಬೇಕಾಗಿತ್ತು. ಅದೇ ರೀತಿ ಇವತ್ತು ಜನಕ್ಕೆ ಆಗಬೇಕಾಗಿರ್ತಕ್ಕಂಥ ಎಷ್ಟೋ ಕೆಲಸಗಳು ಆಗಬೇಕಾಗಿತ್ತು, ಯಾವುದು ಮೂಲಭೂತ ಸೌಲಭ್ಯಗಳು ಇವು ಆಗ್ತಾ ಇಲ್ಲ. ಅದ್ರ ಬದಲಾಗಿ ಇರೋ ಒಂದು ಯಾವ್ದು ಸರ್ಕಲ್ ಕೆಡವಿದೆ, ಸರ್ಕಲ್ ಕಟ್ಟಿದೆ ಅನ್ನೋದು, ಅಥವಾ ಆ ಸರ್ಕಲ್ ಇವತ್ತು ಇನ್ನೂ ಆಗಿಲ್ಲ, ಅದು ಕೂಡ ಅವೈಜ್ಞಾನಿಕ, ಮತ್ತೆ ಇನ್ನೊಂದು ಸರ್ಕಲ್ ತಗೊಂಡು ಅಲ್ಲಿ ನಾವು ಹೊಸ ಸರ್ಕಲ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಇಂಥ ಕೆಲಸಗಳು ಮಾಡ್ತಾ ಇದಾರೆ ಹೊರತಾಗಿ ಜನ ಏನು ಬಯಸ್ತಾರೋ, ಅರ್ಜೆಂಟಾಗಿ ಏನು ಅವಶ್ಯಕತೆ ಇದೆ ballariಗೆ. ಇದೊಂದು ದೊಡ್ಡ ನಗರ, ಸುತ್ತಮುತ್ತ ದೊಡ್ಡ ದೊಡ್ಡ ಇಂಡಸ್ಟ್ರೀಸು, ಸ್ಟೀಲ್ ಸಿಟಿ ಅಂತ ಕರಿತೀವಿ ballariನ. ಇಷ್ಟೊಂದು ಇದ್ರೆ ಕೂಡ ballari ಇವತ್ತು ಏನು ಅಭಿವೃದ್ಧಿ ಕೆಲಸ ಆಗಬೇಕು ಅಥವಾ ballariಯಲ್ಲಿ ಒಂದು ನಡೀತಾ ಇಲ್ಲ. ಅದಕ್ಕೆ ನಮಗೆ ಪ್ರಶ್ನೆ ಬರುತ್ತೆ, ಇವತ್ತು ಕಾರ್ಪೊರೇಷನ್ ಅಂತೇಳಿ ಅಪ್ಗ್ರೇಡ್ ಆಗಿದೆ ballari ಮುನ್ಸಿಪಾಲ್ಟಿಯಿಂದ, ಸುಮಾರು ವರ್ಷಗಳಾಯ್ತು. ಅದಾದ್ಮೇಲೆ ಮುನ್ಸಿಪಾಲ್ಟಿ ಇದ್ದಾಗ ಹೆಂಗಿತ್ತು ಹಂಗೆ ಇದೇನಪ್ಪ ballari, ಏನಾದರೂ ಬದಲಾವಣೆ ಆಗಿದೆನಾ ಅನ್ನೋ ಪ್ರಶ್ನೆ ಬರುತ್ತೆ ಇವತ್ತು.
ಅದಕ್ಕೆ ನಾವು ಇವತ್ತು Ballari ನಾಗರಿಕ ಹೋರಾಟ ಸಮಿತಿಯಿಂದ 26ನೇ ತಾರೀಕು ಜನಗಳಿಗೆ ಕರೆ ಕೊಡ್ತಾ ಇದೀವಿ. ನಮ್ಮ ಕಾರ್ಪೊರೇಷನ್ ಎದುರುಗಡೆ ಒಂದು ಪ್ರೊಟೆಸ್ಟ್ ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದೀವಿ. ಇದು ಬರೀ ಆರಂಭ. ಇದು ಮುಂದಿನ ಯಾವ್ದು ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಂತ ನಮ್ಮ ಬಯಕೆ ಇದೆ. ಅದಕ್ಕೆ ನಾವು ಇವತ್ತು Ballari ನಾಗರಿಕ ಹೋರಾಟ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.